ಈಗ ಸತೀಶ್ ಡಾಕ್ಟ್ರನ್ನ ಇಲಾಖೆನೇ ಎತ್ತಂಗಡಿ ಮಾಡ್ತೈತಲ್ಲ, ಏನು ಮಾಡ್ತೀರಿ ನೀವೆಲ್ಲ? ಮಹಿಳೆಯರು ಹೋರಾಟ ಮಾಡಬೇಕು.
ಒಂದು ಮುಚ್ಚಳ
ನಮ್ಮಂಥವ್ರಿಗೆ ಹೇಳ್ಬೇಕು, ಮಾಧ್ಯಮದವ್ರಿಗೆ, ನೋಡಿ ಇಂಥ ಒಳ್ಳೆ ಡಾಕ್ಟ್ರನ್ನೆಲ್ಲ ಕಳಿಸ್ಬೇಡಿ ಅಂತ.
ನೋಡ್ದೆ ಸರ್, ಅವತ್ತು ನೀವು ಬಸ್ಸಿಗೆ ಜನಗಳು ಹತ್ತಿಗಿತ್ತದಂತ ಇಡೀ ಎಲ್ಲ ಮಾಡ್ತಿರಲ್ಲ, ಅವತ್ತು ನೋಡಿದ್ದೀನಿ. ಯಾಕೆ ನಮ್ಮ ಮಗನೂ ನಿಮ್ಮ ಮಗನೂ ಒಂದೇ ಕ್ಲಾಸ್ಮೇಟಲ್ಲಿ ಓದ್ತಿರೋದು ಇಲ್ಲಿ ನೋಡಿದ್ದೀನಿ ನಾನು.
ಹಾಂ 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 ಹಂಗಾಗಿ ಇಂಥ ಡಾಕ್ಟ್ರು ಉಳ್ಕೊಬೇಕು.
ಲತಕ್ ಅವ್ರ ಮಗ ಅಲ್ವಾ ನೀವು?
ಅಂತ ಹೇಳ್ದು.
ಇಲ್ಲ ಇಲ್ಲ, ಕಮಲಮ್ಮ ಅವ್ರ ಮಗ ನಾನು.
ಕಮಲಮ್ಮವ್ರ ಮಗ. ಹಾಂ, ಇಂಥ ಡಾಕ್ಟ್ರೆಲ್ಲ ಉಳ್ಕೋಬೇಕು.
ಇಂಥ ಡಾಕ್ಟ್ರುಗಳೆಲ್ಲ ಉಳ್ಕೊಬೇಕು. ಸತೀಶ್ ಡಾಕ್ಟ್ರು ನಮಗೆ ಇಡೀ ಸಾರ್ವಜನಿಕವಾಗಿ ಇರೋವಂಥದ್ದು.
ಹ್ಞೂ, ನನಗೆ 4 ವರ್ಷ ಆಗಿತ್ತು ಅಣ್ಣ, ಹೊಡೆದು ಬಿಟ್ಟಿದ್ರು ನಮ್ಮ ಮಾವ.
ಇಂಜೆಕ್ಷನ್ ಅಭ್ಯಾಸ ಐತೆ ಇವ್ರಿಗೆ,
ಹ್ಞೂ
ಒಂದು ಹಸಿ ನೋವಾಗಿರ್ಲಿಲ್ಲ ನನಗೆ.
ಇಂಜೆಕ್ಷನ್ ಅಭ್ಯಾಸ ಮಾಡ್ತಾರೆ.
ಎಲ್ಲ ತಗೋ ತೋರಿಸಿ, ಎಲ್ಲ ತಗೋ ಮಾತ್ರೆ ತಗೋತಿದ್ದೆ, ಎಲ್ಲೂ ಕಮ್ಮಿ ಇರಲಿಲ್ಲ.
ಹಾಂ
ಇವ್ರು ಎಕ್ಸ್ರೇ ಮಾಡಿಸಿ ಮಾತ್ರೆ ಎಲ್ಲ ಕೊಟ್ಮೇಲೆ ಒಂದು ತಿಂಗಳು ಮಾತ್ರೆ ನುಂಗಮ್ಮ ತಕೊಂಡು ಹೋದ್ರು.
ಹ್ಞೂ
ಅದು ನುಂಗಿದ್ಮೇಲೆ ಇವಾಗ ಮಂಡೆ ನೋವೇ ಇಲ್ಲ ನನಗೆ.
ಬಿಡೋರು.
ನೋಡೋಣ, ಅಂಥ ಡಾಕ್ಟ್ರ್ ನೀವು ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡಬೇಕು ಮಹಿಳೆಯರು ನೀವು.
ಎಲ್ಲರೂ ಸೇರ್ಕೊ ಹೋರಾಟ ಕೊಟ್ರೆ ನಾವು ಬಂದು ಹೋರಾಟ ಮಾಡ್ತೀವಿ.
ಹಾಂ ಹೌದು, ನಾವು
ಒಂದೊಂದು ಮಾತ್ರೆ ಹೊರಗಡೆ
ಬರಲ್ಲ ಅಂತ ಹೇಳೋದಿಲ್ಲ.
ಈಗ ಇವ್ರ ಗ್ರೂಪ್ ಎಲ್ಲ ಮಾಡಿ, ಸತೀಶ್ ಡಾಕ್ಟ್ರ್ ಗ್ರೂಪ್ ಮಾಡಿ ಬನ್ನೂರಿನಲ್ಲಿ ಸತೀಶ್ ಡಾಕ್ಟ್ರ್ ಉಳ್ಕೊಬೇಕು ಅಂತ ಹೋರಾಟ ಮಾಡ್ತಾ ಇದೀವಮ್ಮ.
ಏನಿಲ್ವಾ?
ಅದ ಸರ್.
ಇಂಥ ಡಾಕ್ಟ್ರ್ ಇರ್ಬೇಕು ನಮಗೆ. ಏನು ಯಜಮಾನ್ರೆ, ಯಾವ ಊರಿಂದ ಬಂದ್ರಿ?
ನಾವು ಪಡ್ಗಳಿಂದ
ಆಮೇಲೆ
ನಾನು ನೋಡಿದ್ರಲ್ವ ನೀವು?
ಗೊತ್ತು ಸರ್, ಮೆಂಬರ್ ನಮ್ಗೆ ಗೊತ್ತಿಲ್ಲ, ನರಸೀಪುರದವರು.
ನೋಡಿ, ಈಗ ಡಾಕ್ಟ್ರನ್ನ ಎತ್ತಂಗಡಿ ಮಾಡೋಕ್ಕೆ ಒಂದಷ್ಟು ಮೆಡಿಕಲ್ ಸ್ಟೋರ್ ಅವರು ಮತ್ತು ಡಾಕ್ಟ್ರುಗಳೆಲ್ಲ ಪಾಪ ಅವ್ರಿಗೆ ತೊಂದರೆ ಕೊಟ್ಕೊಂಡು ಈ DHOಗೆಲ್ಲ ಹೇಳಿ ರಾಜಕೀಯ ತಿರುಗಿಸ್ಕೊಂಡು ಏನೇನೋ ಮಾಡ್ತವ್ರೆ.
ಯಾಕೆ? ತಬಾ.
ಇವರು ಇರಬಾರ್ದು,
ಹಾಂ
ಇಂಜೆಕ್ಷನ್ ಹಾಕ್ಸಿಗ.
ಕಳ್ಸ್ಬಿಡ್ಬೇಕು ಅಂತ ಏನೇನೋ ಮಾಡ್ತಾರೆ.
ಇವ್ರ ಮೇಲೆ ಏನು ಆಪಾದನೆ ಅಂದರೆ ಗ್ಲೂಕೋಸ್ ಬರಿಬಾರ್ದಂತೆ, ಇವರು ಗ್ಲೂಕೋಸ್ ಬರಿಬಾರ್ದಂತೆ, ಓವರ್ ಡೋಸ್ ಕೊಡ್ತಾರಂತೆ.
ಏನ? ಹಾಂ,
ಸಾರ್ವಜನಿಕರಿಗೆ ಹೇಳ್ಕೊಂಡಿರೋದು, ಜನಗಳಿಗೆ ಹೇಳ್ತಾ ಇರೋದು.
ಜನಗಳು
ಇಲ್ಲಿನ ವ್ಯವಸ್ಥಾಪಕರು ಮತ್ತು ದಾದಿಯರು ಓವರ್ ಡೋಸ್ ಕೊಡ್ತಾರೆ, ಜಾಸ್ತಿ ಗ್ಲೂಕೋಸ್ ಬರೀತಾರೆ, ಆಯಿತಾ?
ಸರ್. ಹಾಂ,
ಅಂದರೆ ಇಲ್ಲಿರೋಂಥ ಮೆಡಿಸಿನ್ ಜನಗಳಿಗೆ ಕೊಡಬಾರ್ದು, ಇವರು ಹಿಂದ್ ಬಾಗ್ಲಿಂದ ಹೋಗ್ಬೇಕು.
ಓ ಹಂಗೆ ಹಿಂದ್ ಬ್ಯಾಗ ಮಾರ್ಕಂದ್ರೆ ಇವರು ಸರೋಯ್ತು ಅಂತ ಸರ್.
ಸರಿ ಐತೆ ಡಾಕ್ಟ್ರ್ ಅವಾಗ ಸರಿ ಇವರು.
ಈಗ ನಮ್ಗೆ ಯಾರೋ ಹೇಳಿದ್ರು ಸತೀಶ್ ಡಾಕ್ಟರ್ ತಕ ಹೋಗಿ ಬೆಳಗ್ಗೆ ಬಂದಿದ್ದಿ, ಅವ್ರು ಸಂಜೆ ಮೇಲೆ ಡ್ಯೂಟಿ ಸಿಗ್ತಂದ್ರು.
ಹ್ಞೂ
ನಾವು ಇದಕ್ಕೆ ಯಾಕೆ ಹುಡುಕ ಬಂದೀನಿ ಈಗ ನಾವು ಈಗ ಒಳ್ಳೇದ್ ಕೆಲವರು ಬರೋದು.
ಹ್ಞೂ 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 ಅಲ್ವಾ?
ಹಾಂ, ನಿಮಗೆ ಒಳ್ಳೇದು ಮಾಡಿದ್ರೆ ದೇವ್ರನ್ನ ಹೇಳ್ತೀನಿ, ನಮ್ಮ ಸಮಾಜದಲ್ಲಿ ಯಾರಿಗೂ
ಏನ್ ಮಾಡ್ತಾರೆ ಅಯ್ಯೋ.
ನೋಡಿ, ಈ ಡಾಕ್ಟ್ರನ್ನ ಎತ್ತಂಗಡಿ ಮಾಡೋಕೆ ಅವ್ರು ರೆಡಿ ಮಾಡ್ರೆ ನಿಮ್ಮಂಥವ್ರೆಲ್ಲ ಸಪೋರ್ಟ್ ಇರಬೇಕು.
ಆಗಲ್ಲ. ಹಾಂ ನೋಡಿ ಸರ್, ಸಪೋರ್ಟ್ ಇರ್ತೀವಿ ಸರ್. ಬಂದು ಫೋನ್ ಮಾಡಿ ಸರ್, ಇನ್ನೂ 3-4 ಜನ ಇದ್ರು ಬರ್ತೀನಿ ಸರ್.
ಆಯ್ತಾ? ನಾವು ಅತಿ ಹೆಚ್ಚು ಹೋರಾಟ ಮಾಡ್ತಾ ಇದ್ದೀವಿ.
ಸರ್.
ಹಾಂ, ಏನಪ್ಪ
ಗುರುಳೆ ಬರ್ತೀನಿ, ನಮಸ್ಕಾರ. ದಯವಿಟ್ಟು ನಮ್ಮ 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 ಹೋಬಳಿಲಿ ನೀವು ಇರಬೇಕು. ಅಲ್ಲ, ನೀವು ಹೋದ್ರು ಬಿಡಲ್ಲ, ನೀವು ಹೋದ್ರು ಬಿಡಲ್ಲ, ನಾವು ಹಾಕ್ಸ್ಕೊತೀವಿ.
ನೋಡೋಣ, ಈಗ 1.5 ವರ್ಷ ಆಗೋಯ್ತು. ಇಲ್ಲ, 1.5 ವರ್ಷ ಆಗೋಯ್ತು ಆಗಲೇ.
ಹಾಂ,
ಹೆಂಗೋ ಹಿಂಗೋ ಆಡಿ ಎರಡನೇ ವರ್ಷಕ್ಕೆ ಬಿದ್ದೈತೆ. ನೋಡೋಣ, ಇನ್ನು ಎಷ್ಟು ದಿನ ಋಣ ಐತೆ ಗೊತ್ತಿಲ್ಲ.
ಹಂಗನ್ಬೇಡಿ ಗುರುಳೆ, ದಯವಿಟ್ಟು.
ಎಲ್ಲಿ ಖಂಡಿತ ನನಗೀಗ ಇನ್ನು 4.5 ವರ್ಷ ಇದೆ ಸರ್ವಿಸ್.
ಏನು ಗೊತ್ತಾ? ಹಾಂ, ಇಲ್ಲೇ ನೀವು ರಿಟೈರ್ಡ್ ಆಗಿ ಹೋಗ್ಬೇಕು, ಇಲ್ಲೇ ರಿಟೈರ್ಡ್ ಆಗೋಗಿ.
ರಿಟೈರ್ಡ್ಗೆ ಆಗಕ್ಕೆ 4.5 ವರ್ಷ ಇದೆ.
ಇಲ್ಲೇ ಇಲ್ಲೇ ಪೂರ್ತಿ ಅಲ್ಲಿಗೆ ಅವ್ರ ಸರ್.
ನೋಡೋಣ, ಭಗವಂತನ ಇಚ್ಛೆ.
ಇಲ್ಲ ಮಾಡಿಸ್ಬಿಡಿ
ಗೊತ್ತಾಯ್ತಪ್ಪ.
ನೋಡಿ, ನೀವು ಜನಪ್ರತಿನಿಧಿಗಳಿಗೆ ಒಂಚೂರು ಫೋನ್ ಮಾಡಿಸಿ, ಇಲ್ಲಿ ಜನಪ್ರತಿನಿಧಿಗಳು ಯಾರವ್ರೆ, MP MLAಗಳು.
ಸರ್, ಹೇಳ್ತೀನಿ. ಹೇಳಿ ಸರ್, ಯಾರು ಬೇಕು ಹೇಳಿ ಸರ್, ಹೇಳ್ತೀನಿ. ಯಾರ ಈಗ ಮಾದೇವಪ್ಪವ್ರಿಗೆ ಗೊತ್ತು, ನಮಗೂ ಹೇಳಿ ಸರ್.
ಹಾಂ, ಆಯಿತು ಗುರುಳೆ, ನೋಡಿ.
ನನಗೆ ಇದು ಕಿಡ್ನಿ ಸ್ಟೋನ್ ಇತ್ತು ಸರ್, 9 mm ಇತ್ತು.
9 mm. ಹಾಂ.
ನಾವು ಆಯುರ್ವೇದಿಕ್ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಟ್ಟಿದ್ದು.
ಕೆಳಗ್ ಬೇಡ.
ಸತೀಶ್ ಡಾಕ್ಟ್ರ್ ಇದಾರಲ್ಲ, ಇವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕಾಣದ ಕೈಗಳು ಕೆಲಸ ಮಾಡ್ತವೆ. ಒಂದಷ್ಟು ಮೆಡಿಕಲ್ ಶಾಪ್ಗಳವರು, ಒಂದಷ್ಟು ಒಳಗಡೆ ಇರೋವಂಥ ವ್ಯವಸ್ಥಾಪನೆ ಇರೋವಂಥವ್ರು.
ನಾಗರಾಜು
ಅದಕ್ಕೇನೆ
ಕೆಳಗ್ ಮನ್ಸು ಅಂತ ಹೇಳ್ತಿರೋದು ಅವರು.
ಥಂಡಿ ಆಗಲ್ವಾ ಕೆಳಗೆ ಮನಸ್ಸಿದ್ರೆ? ಅದಕ್ಕೆ ನಾವು ಸತೀಶ್ ಡಾಕ್ಟ್ರನ್ನ ಉಳಿಸ್ಕೊಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ನೀವೇನು ಹೇಳ್ತೀರ?
ರೆಡಿ ಅಣ್ಣ ನಾವು.
ಹೋರಾಟಕ್ಕೆ ರೆಡಿ ನೀವು?
ಹಾಂ, ನಾವು ರೆಡಿ, ಅವರು ರೆಡಿನೇ.
ಹಾಂ ಹಾಂ
ಅಕ್ಕ ಉಳಿಸ್ಕೋಬೇಕು,
ಸತೀಶ್ ಡಾಕ್ಟ್ರ.
ಹಾಂ
ಚೆನ್ನಾಗಿ ನೋಡ್ತಾರೆ, ಉಳಿಸ್ಕೋಬೇಕು. ನಮಗ್ ಬೇಕಾಗಿರೋದು ಅದೇ.
ಅಲ್ವೇ?
ಹಾ
ಹಂಗಾಗಿ ಏನು ರಾಜಕೀಯ ಮಾಡ್ಕೊಂಡಿದ್ರು ಅಂತ ಪುಣ್ಯಾತ್ಮನ ತಗೊಂಡೋಗಿ ಬೆಂಗ್ಳೂರಿಗೆ ಹಾಕ್ತೀನಿ, ಮಂಗ್ಳೂರಿಗೆ ಹಾಕ್ತೀನಿ ಅಂತವ್ರೆ.
ಬೇಡ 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 ಬೇಡ, ಅವ್ರು ಇಲ್ಲೇ ಇರ್ಬೇಕು. ಬಡ ಬಗ್ರಿಗೆ ಅವ್ರು ಒಳ್ಳೆ ಡಾಕ್ಟ್ರು ನಮ್ಗೆ ಬೇಕೇ ಬೇಕು.
ಮೆಡಿಕಲ್ ಸ್ಟೋರ್ ಚೆನ್ನಾಗಿ ವ್ಯಾಪಾರ ಆಯ್ತಾ?
ಚೆನ್ನ ನಮ್ಮ ಯಜಮಾನ್ರಿಗ ಇಷ್ಟಾಗಲ ಇದಾಗೋಗಿತ್ತು, ವಾಸ ಮಾಡೋರ ಈಗ.
ಅಲ್ಲ, ನಾವು
ಹಾಂ
ಕಾಲ ಕಾಲ ಕಾಲ.
ಮೆಡಿಕಲ್ ಸ್ಟೋರು ಚೆನ್ನಾಗಿ ವ್ಯಾಪಾರ ಆಯ್ತಾ?
ಹಾಂ ಹ್ಞೂ
ಪುನಃ ಇಲ್ಲಿ ಇವ್ರುಗಳಿಗೆಲ್ಲ ಮತ್ತ ಫೇಮಸ್ ಆಯ್ತು ಆಸ್ಪತ್ರೆ.
ಹ್ಞೂ ಎಲ್ಲ ಇವ್ರು ಮೋದಿ ಮೆಡಿಕಲ್ ಸ್ಟೋರ್ ಬರೀತಾರಲ್ಲ, ಹಂಗಾಗಿ.
ಅವ್ರಿಗೇನು ತೊಂದರೆ ಆಗಿದ್ದು? ಹಾಂ, ಇವ್ರನ್ನೇ ತಪ್ಪಿಸ್ಬಿಡಿ
ಹಂಗೆ ವರ್ಷವ
ಅಲ್ಲೇ.
ಸರ್ಕಾರಕ್ಕೆ ಅಂತ.
ಹಾಂ, ಇವ್ರಿಗೆ ಮೆಡಿಕಲ್ ಸ್ಟೋರ್ಗೆ ಬರೆಯಲ್ವಲ್ಲ, ಎಲ್ಲ ಸೇರ್ಕೊಂಡು ರಾಜಕೀಯ ಮಾಡ್ಕೊಂಡು DHOಗೆಲ್ಲ ಹೇಳ್ಕೊಂಡು ಇವರು.
ಮಾತ್ರ ಒಳ್ಳೆ ನನಗಂತೂ ನಡನ ಬಿದ್ದುಬಿಟ್ಟು ನಡ ನೋವು ಮಾಡ್ಕೊಂಡು ಮಾತ್ರೆಗಳು ಕೊಡುತ್ತೆ. ಎಷ್ಟೋ ವರ್ಷ ವಾಸಿ ಆಯ್ತು ನನ್ಗಂತ ಬೊಕ್ಕಂದೆ ನಡೀತಿದ್ದೆ.
ಹಾಂ ಹಾಂ
ಈಗ ಒಂದು 15 ದಿವಸದಲ್ಲಿ ತೋರ್ಸ್ಕೊಂಡು ಆಮೇಲೆ ಕೆಲಸ ಚೆನ್ನಾಗಿ ಮಾಡಕ್ ಶುರು ಮಾಡಿರೋದು.
ಹಾಂ ಹಾಂ
ತೋರ್ಸ್ಕೊ ಹೋದ್ಮೇಲೆ ಮಾತ್ರೆನೂ ಚೆನ್ನಾಗಿ ಕೊಡ್ತಾರೆ, ಮಾತ್ರ ಚೆನ್ನಾಗಿ ನಿದ್ದೆನೂ ಬರ್ತದೆ, ಎಲ್ಲ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಹಂಗೆ ಅಂತ ನಮ್ಮ ಮನೆಯವರು
ನೀವು ನಿಮ್ಮ ಮನೆಗಳಲ್ಲಿ ಯಜಮಾನರುಗಳಿಗೆ ಊರ ಕಡೆ ಹೇಳ್ಬೇಕು, ಹಿಂಗೆ ಸತೀಶ್ ಡಾಕ್ಟ್ರನ್ನ.
ಅವ್ರೇ ಮೊದ್ಲು ಈಗ ಕಳ್ಸಿರೋದೇ ಅವ್ರೇ ನಮ್ಮ ಯಜಮಾನ್ರು.
ಅದನ್ನೇ ಅಮ್ಮ, ಸತೀಶ್ ಡಾಕ್ಟ್ರನ್ನ ನೀವು ರಂಗಸಮುದ್ರನ ಮಾಕ್ನಳ್ಳಿಯವರು ಆಯ್ತು ನೋಡಿ, ಅವ್ರು ರಂಗಸಮುದ್ರದವರು.
ಮಾಕ್ನಳ್ಳಿಯವರು ಸರ್.
ಹಂಗಾಗಿ ಸತೀಶ್ ಡಾಕ್ಟ್ರನ್ನ ಎತ್ತಂಗಡಿ ಮಾಡಬೇಡಿ, ಇವ್ರು ರಾಜಕೀಯ ಮಾಡ್ಕೊಂಡು ಅಂತ ಒಳ್ಳೆ ಡಾಕ್ಟ್ರ್ ಕಳಿಸಿದ್ರೆ ನಾಳೆ ದಿನ ಇವತ್ತು ಇಡೀ ಬನ್ನೂರು ಇತಿಹಾಸದಲ್ಲಿ ಇಂಥ ಒಳ್ಳೆ ಡಾಕ್ಟ್ರ್ ಬಂದಿರೋದು ಇದೇ ಮೊದಲು
ನಿಜ, ಕರೆಕ್ಟ್.
ಅಲ್ವೇ? ನಾವು ಚಿಕ್ಕೂರಿಗೆ ನೋಡಿದ್ದೀವಿ ಇಲ್ಲಿ, ನಮಗೂ 45 ವರ್ಷ ಆಯಿತು. ಹಂಗಾಗಿ ಇಂಥ ಡಾಕ್ಟ್ರನ್ನ ಏನು ಸುರೇಶಣ್ಣ, ನಮ್ಮ ಸತೀಶ್ ಡಾಕ್ಟ್ರನ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಏನಾನ ಹುನ್ನಾರಗಳು ನಡೀತಾ ಇದೆ?
ಹಾಂ ಹಾಂ.
ಹಾಂ, ಏನು ಹಿಂಗೆ ಆಗ್ಬಿಟ್ರೆ ಒಳ್ಳೆ ಡಾಕ್ಟ್ರುಗಳನ್ನೆಲ್ಲ ಇವ್ರು ಕಳಿಸ್ಬಿಟ್ರೆ ಇನ್ನು ಯಾರು ಬಂದಾರೆ ಇಲ್ಲಿಗೆ?
ಅಯ್ಯೋ, ಎಲ್ಲಿ ಏನು?
ನಾವು ಉಳಿಸ್ಕೋಬೇಕು ಅಂತ ಹೊಸಿ ಹೋರಾಟ ಮಾಡ್ತಾ ಇಲ್ಲ ಇವ್ರನ್ನ.
ಯಾಕೆ, ಎಷ್ಟು ವರ್ಷ ಆಯ್ತು ಬಂದಿರು?
ಅಲ್ಲ, ಈಗ 1.5 ವರ್ಷ ಆಗೈತೆ.
ಹಾಂ
ಹಾಂ, ಬೇರೆ ಬೇರೆಯವ್ರನ್ನೆಲ್ಲ 10 ವರ್ಷ 20 20 ವರ್ಷ ಮಡಿಕತ್ತಾರೆ.
ಹಾಂ.
ಇಂಥವ್ರನ್ನೆಲ್ಲ ಕಳಿಸ್ಬಿಟ್ರೆ ನಾವೇನು ಮಾಡೋದು ನಮ್ಮ ಬನ್ನೂರು ಹೋಬ್ಳಿಲಿ?
ಚೆನ್ನಾಗಿ ನೋಡು ಡಾಕ್ಟ್ರು ಇದು ಲೆಕ್ಕಿಲ್ಲ.
ಲೆಕ್ಕಿಲ್ಲ.
ಚೆನ್ನಾಗಿ ನೋಡೋರು ಡಾಕ್ಟ್ರನ್ನ ಓಡಿಸ್ತಾರ.
ಹ್ಞೂ.
ಹಾಂ ನೋಡಿ, ಪಾಪ ಈ ತಾಯಿ ಮಂಡಿ ನೋವು ಅಂತೇಳಿ ಅಷ್ಟು ಕ್ಲಿಯರ್ ಮಾಡಿಕೊಟ್ಟವ್ರು ಅವರು.
ಅಲ್ಲಿ. ಹಾಂ
4 ವರ್ಷದಿಂದ ಇತ್ತು ನನ್ನ ಮಂಡಿ ನೋವು. ಎಕ್ಸ್ರೇ ಎಲ್ಲ ಮಾಡಿಸಿ ಮಾತ್ರೆ ಎಲ್ಲ ನುಂಗಿದ್ಮೇಲೆ ಮಂಡಿ ನೋವು ಇಲ್ಲಂಗೆ ಆಗೋಯ್ತು
ಹಾಂ.
ನೋಡಿ, ನಿಜವಾಗ್ಲೂ ನಮ್ಮಂಥ ಜನಪ್ರತಿನಿಧಿಗಳು ಮುಟ್ಟಾಳರು ಈ ಕೆಲಸ ಮಾಡಬಾರ್ದು.
ನನಗೀಗ.
ಮಾಡೋದಂತ ನಾವಂತೂ ಬಿಡಲ್ಲ, ಹೋರಾಟನೇ ಮಾಡೋದು. ನಾವೀಗ ಒಂದು ಅವ್ರ ಹೆಸರಲ್ಲಿ ಒಂದು ಗ್ರೂಪೇ ಮಾಡಿಬಿಟ್ಟಿದ್ವಿ, ಸತೀಶ್ ಡಾಕ್ಟರ್ ಹೆಸರಲ್ಲಿ ಒಂದು ಗ್ರೂಪೇ ಮಾಡಿದ್ವಿ. ಒಳ್ಳೆಯವ್ರಿಗೆ ಯಾವತ್ತೂ ಬೆಲೆ ಕೊಡಬೇಕು ಆಯಿತಾ? ಇವಾಗ ಸಮಾಜಮುಖಿ ಕೆಲಸ ಮಾಡ್ತಾವ್ರೆ ಇವ್ರು. ಹಂಗೆ ಬೇರೆಯವ್ರ ಥರ ಹೋಗ್ಬಿಟ್ಟು ಬೇರೆ ಮೆಡಿಕಲ್ ಸ್ಟೋರ್ಗೆ ಏನು ಕಮಿಷನ್ ತಗೋಬೇಕಾಯ್ತು ಅವರು? ಏನಿಲ್ಲ, ಮೋದಿ ಮೆಡಿಕಲ್ ಸ್ಟೋರ್ ಬರೀತಾರೆ, ಇರೋ ಮೆಡಿಸಿನ್ ಕೊಡ್ತಾರೆ. ಏನು ಪ್ರಚಾರ ಮಾಡ್ತಾವ್ರೆ ಅಂದರೆ ಬೇರೆ ಬೇರೆ ಆಶಾ ವರ್ಕರ್ ಹತ್ರ ಅವರೆಲ್ಲ ಇವರು ಗ್ಲೂಕೋಸ್ ಬರೀತಾರೆ, ಓವರ್ ಡೋಸ್ ಕೊಟ್ಬಿಡ್ತಾರೆ. ಮೆಡಿಸಿನ್ ಓವರ್ ಡೋಸಲ್ಲಿ ಬರುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಮೋದಿ ಮೆಡಿಕಲಲ್ಲಿ ಬರ್ತಾರೆ ಓವರ್ ಡೋಸು. ಈ ಥರ ಹುನ್ನಾರ ಮಾಡ್ತಿರೋದು ನಮ್ಮ ಮುಟ್ಟಾಳು ಸತ್ಪ್ರಜೆಗಳು. ಅದನ್ನು ಅರ್ಥ ಮಾಡ್ಕೊಬೇಕು ಅಷ್ಟೇ.
ಜನಗಳನ್ನ ಎಷ್ಟು ಮಾಡಿದ್ರು ಅಷ್ಟೇ, ಸುಮ್ಮನೆ ಅಂತಾರೆ ಅಷ್ಟೇ.
ಹಾಂ, ಎಂತ ರಾಜಕೀಯ ಕುಮ್ಮಕ್ಕುಗಳು ಇವ್ರನ್ನ ಎತ್ತಂಗಡಿ ಮಾಡಿಸಿ.
ಭಾಳ ಜನಗಳಿಗೆ ಭಾಳ ಪ್ರೀತಿ ವಿಶ್ವಾಸದಿಂದ ಬಂದವ್ರಿಗೆ ಮಾತಾಡಿಸಿ ಟ್ರೀಟ್ಮೆಂಟ್ ಕೊಟ್ಟು, ಆಮೇಲೆ ಅವರು ಜನಗಳಿಗೆ ಸಣ್ಣ ಬಡವ್ರಿಗೆ ರೈತರಿಗೆ ಮೋದಿ ಇದರಲ್ಲೇ ಬರ್ಕೊಟ್ರು, ಅದನ್ನು ತಂದು ತೋರಿಸಿ ನೀವು ಉಪಯೋಗಿಸಿ ಅಂತಲೂ ಹೇಳ್ತಾರೆ ಮಾತ್ರೆಗಳನ್ನ.
ಹಾಂ, ಹ್ಞೂ, ಹೌದು
ಭಾಳ ಒಳ್ಳೆ ಡಾಕ್ಟ್ರು.
ಹೌದೌದು.
ಬಾ ಮಾತಾಡ್ಬಾ, ಮಾತಾಡ್ಬಿಡು.
ಅಲ್ಲ ನೋಡಿ, ಅಂಥವ್ರನ್ನ ಎತ್ತಂಗಡಿ ಮಾಡಬೇಕು ಅಂತಾರಲ್ಲ.
ಹೌದಾ?
ಹಾಂ, ನೀವೆಲ್ಲ ಹೇಳ್ಬೇಕು ಗೆದ್ದಂಥ ಜನಪ್ರತಿನಿಧಿಗಳಿಗೆ.
ಮಾತಾಡೋ ಬೇಕಾದ್ರೆ ಯಾರು ಹೌದು, ಹೇಳು. ಹಾಂ ಹಾಂ, ಇಲ್ಲ ಭಾಳ ಚೆನ್ನಾಗಿ,
ಅವ್ರು ಹೋದ್ರೆ ಇತಿಹಾಸದಲ್ಲಿ ಯಾರನ್ನ ಈ ಥರ ಡಾಕ್ಟ್ರ್ ಇದ್ರಾ?
ಇಲ್ಲ ಭಾಳ ಚೆನ್ನಾಗಿ. ಮೊದಲು ರವಿಕುಮಾರ್ ಅಂತಿದ್ವು, ಅವ್ರಿಗಿಂತಲೂ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಹಾಂ, ಅಲ್ವೇ ಅಲ್ಲ, ಡಾಕ್ಟ್ರೆಲ್ಲ ಒಂದೇನೆ, ಆದರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾವ್ರೆ.
ಒಂದೇ ಆದರೆ ಪ್ರೀತಿ ವಿಶ್ವಾಸ ಮೇನು, ಪ್ರೀತಿ ವಿಶ್ವಾಸ, ಜನಗಳು ಮಾತಾಡ್ಸೋ ರೀತಿ ಇರುತ್ತಲ್ಲ.
ಸ್ಟ್ಯಾಂಡ್ ತೆಗೀರಿ ಕೊಟ್ರೆ. ಹಾಂ, ಅಲ್ಲ, ಅದು ಇವ್ರನ್ನ ಎತ್ತಂಗಡಿ ಮಾಡಿದ್ರೆ ನಾವಂತೂ ಬಿಡಲ್ಲ.
ಹೌದು
ನಮ್ದೊಂದು ಸಂಘಟನೆ ಇದೆ ಹೋರಾಟ ಮಾಡೋಕ್ಕೆ ಡಾಕ್ಟ್ರ್ ಪರವಾಗಿ.
ಹೌದು ಹೌದು ಹೌದು.
ನಮಸ್ಕಾರ ಸೀನಣ್ಣವ್ರೆ. ನೋಡಿ, ಬನ್ನೂರು ಹಾಸ್ಪಿಟ್ಲಲ್ಲಿ ಇದು ಇತಿಹಾಸದಲ್ಲಿ ಯಾರೂ ಈ ಥರ ನಮ್ಮ ಸತೀಶ್ ಡಾಕ್ಟ್ರ್ ಥರ ಒಂದು ಡಾಕ್ಟ್ರನ್ನು ಇವತ್ತು ಜನಮನ್ನಣೆ ಪಡ್ಕೊಂಡ್ರು ಎಲ್ಲೂ ಸಿಕ್ಕಿಲ್ಲ. ಅದು ಬಂದಿದ್ದಾರೆ ಇವತ್ತು 1.5 ವರ್ಷ ಆಯಿತು ಬಂದು. ಅವ್ರು ಇನ್ನೇನು 4 ವರ್ಷ, 4.5 ವರ್ಷ ಅವ್ರ ರಿಟೈರ್ಮೆಂಟ್ ಇದೆ. ಆ ರಿಟೈರ್ಮೆಂಟ್ ನಮ್ಮ ಬನ್ನೂರಲ್ಲೇ ಮಾಡಬೇಕು ಅಂತ ನಮಗೆಲ್ಲ ಸಾರ್ವಜನಿಕ ಆಸೆ ಇದೆ. ಆದರೆ ಇಲ್ಲಿ ಒಂದಷ್ಟು ಮೆಡಿಕಲ್ನವರು ಹುನ್ನಾರ, ಒಂದಷ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳ ಹುನ್ನಾರ, ಅವ್ರನ್ನ ಎತ್ತಂಗಡಿ ಮಾಡಬೇಕು ಅಂತಾರೆ ಸೀನಣ್ಣ, ಮಾಡಬೇಕು ಅಂತ ಭಾರಿ ಷಡ್ಯಂತ್ರ ನಡೀತಾ ಇದೆ. ದಯವಿಟ್ಟು ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ನೀವು?
ಸತೀಶ್ ಡಾಕ್ಟ್ರ್ ಅಂತ ಡಾಕ್ಟ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ನಮ್ಮ ಬನ್ನೂರು ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಲಕ್ಷಾಂತರ ಜನ ರೋಗಿಗಳು, ಹೋಬಳಿಲಿ ಲಕ್ಷಾಂತರ ಜನ ಅದೇ, ಬನ್ನೂರು ಟೌನು ಪುರಸಭೆ ಈ ವ್ಯಾಪ್ತಿಯಲ್ಲೂ ಸುಧಾ ಅಚ್ಚುಮೆಚ್ಚಿನ ಡಾಕ್ಟ್ರಾಗಿ ತಾನೇ ಸ್ವತಃ ನಿಂತ್ಕೊಂಡು ಇಂಜೆಕ್ಷನ್ ಇರಲಿ, ಗುಳಿಗೆ ಇರಲಿ ಎಲ್ಲ ಅವರೇ ಸ್ವಯಂ ರೆಡಿ ಮಾಡ್ಕೊಂಡು ಪೇಷಂಟ್ ಕಷ್ಟ ಸುಖ ವಿಚಾರಿಸ್ಕೊಂಡು ಅವ್ರಿಗೆ ಧೈರ್ಯ ತುಂಬಿ, ಅರ್ಧ ಧೈರ್ಯ ತುಂಬಿದ್ರಲ್ಲೇ ಕಾಯಿಲೆ ವಾಸ ಮಾಡ್ತಾಯಿದ್ದಾರೆ ಅಂತ ಉತ್ತಮ ಡಾಕ್ಟ್ರು ನಮ್ಮ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಇರೋದು ಅತ್ಯುತ್ತಮ. ಅವ್ರ ಸೇವೆ ಅವ್ರ ಅಂತ್ಯ ಆಗಂಟ, ಅಂದರೆ ಅವರು ರಿಟೈರ್ಡ್ ಆಗಂಟ, ಅವರು ನಿವೃತ್ತಿ ಘೋಷಣೆ ಆಗಂಟ್ಲುವೆ ಇಲ್ಲೇ ಇರಲಿ ಅಂತ ನಾನು ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕರ ಅಭಿಪ್ರಾಯ ಪರವಾಗಿ ನಾನು ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳ್ತೀನಿ ಅಂತ ಈ ಮೂಲಕ ತಮ್ಮ ಚಾನಲ್ ತಿಳಿಸ್ತೀನಿ.
ಹೌದು ಸೀನಣ್ಣ, ಇವತ್ತು ನೋಡಿ, ಇವತ್ತು ಹೆಂಗಾಗಿದೆ ಅಂದರೆ ಒಳ್ಳೆ ಮರಕ್ಕೆ ಮೊದಲು ಕೊಳ್ಳಿ ಏಟು ಅನ್ನಂಗೆ ವ್ಯಕ್ತಿ ಯಾರೋ ಬಂದವರು ನಮ್ಮ ತಾಲೂಕಲ್ಲಿ ಇವತ್ತು ನಮ್ಮ ಹೋಬ್ಳಿಗೆ ಇಂಥ ವ್ಯಕ್ತಿ ಬಂದಿರೋದು ನಮ್ಮ ಪುಣ್ಯ.
ಆಯಿತಾ? ಹಿಂದೆ ಇದ್ದರು ಒಳ್ಳೊಳ್ಳೆ ಡಾಕ್ಟ್ರುಗಳು ಇದ್ದರು. ಆದರೆ ಇವತ್ತಿನ ಒಂದು ವಿಚಾರ ನೋಡಿದ್ರೆ ಇಂಥ ಸತೀಶ್ ಡಾಕ್ಟ್ರನ್ನ ಕಳೆದ ಸಾರಿ ಹೋಗಿ ಅವರು ಹುನ್ನಾರ ಮಾಡಿ ಚೇಂಜ್ ಮಾಡಬೇಕು ಅಂತಾರೆ. ಆವಾಗೆಲ್ಲ ಹೋರಾಟ ಮಾಡಿದ್ವಿ. ನಾನು ಸುದ್ದಿ ಮಾಡಿದ್ಮೇಲೆ ಒಂದಷ್ಟು ಹೋರಾಟಗಾರರು ಬಂದು ಹೋರಾಟ ಮಾಡಿದ್ರು. ಈಗ ಮತ್ತೆ ಅದೇ ಕೆಲಸ ಮಾಡ್ತಾರೆ. ನಾವೇನು ಮಾಡಿದ್ವಿ ಅಂದರೆ ಒಂದು ಗ್ರೂಪ್ ಮಾಡಿಬಿಟ್ಟಿದ್ವಿ, ಸತೀಶ್ ಡಾಕ್ಟ್ರ್ ಗ್ರೂಪ್ ಅಂತ ಬನ್ನೂರಲ್ಲಿ. ಆಯಿತಾ? ಆ ಗ್ರೂಪ್ಗೆ ನಿಮ್ಮಂಥವ್ರ ಆಡಿಯೋಗಳನ್ನ ಹಾಕಿದಾಗ ಒಂದು ಸ್ವಲ್ಪ ಜನಮನ್ನಣೆ ಗೊತ್ತಾಗುತ್ತೆ. ಆಮೇಲೆ ಒಂದಷ್ಟು ಮಾಧ್ಯಮದವರು ಕೂಡ ಇವ್ರ ಬಗ್ಗೆ ಪರವಾಗಿ ಇವರ ಹಿತಾಸಕ್ತಿಗಳನ್ನ ನೋಡಿ ಸುದ್ದಿಗಳು ಮಾಡಬೇಕು. ಇಂಥ ಒಳ್ಳೆ ಡಾಕ್ಟ್ರುಗಳನ್ನ ನಾವು ಕಳ್ಕೊಂಬಿಟ್ರೆ ಎಲ್ಲಿ ನಾಳೆ ದಿನ ತಂದು ಹಾಕೋಕ್ಕಾಗುತ್ತೆ?
ಈಗ ಸರ್ಕಾರಿ ಸೇವೆ ಅಂದರೆ ಕೆಲವರು ಬರೀ ಲಂಚ,
ಹ್ಞೂ,
ಅವಧಿ ಮುಂಚೆ ಸರ್ಕಾರಿ ಆಸ್ಪತ್ರೆ ಬಿಟ್ಬಿಟ್ಟು ಕೊಟ್ಟೋಗೋದು.
ಹೌದು
ಇಂಥ ಡಾಕ್ಟ್ರು ಸಿಕ್ಕೋದು ಭಾಳ ಅಪರೂಪದಲ್ಲಿ ಅಪರೂಪ.
ಹೌದು.
ಆದ್ದರಿಂದ ಇಂಥ ಬಡ ಜನತೆಗೆ ಅಂದರೆ ಆಸ್ಪತ್ರೆ ಇರುವುದೇ ಬಡವ್ರಿಗೋಸ್ಕರ. ಯಾರು ಕೂಲಿ ಮಾಡ್ತಾನೆ, ಕಷ್ಟದಲ್ಲಿರ್ತಾನೆ, ಹಾಂ,
ಆಮೇಲೆ ಇನ್ನೊಂದು ಸೀನಣ್ಣ, ಇಲ್ಲೇನಾಗಿದೆ ಅಂತಂದರೆ ಅವ್ರು ಬರೆಯೋಕ್ಕೆ ಏನು ಬರೀತಾರೆ ಅವರು ಮಾತ್ರೆಗಳನ್ನ ಮೋದಿ ಮೆಡಿಕಲ್ಗೆ ಬರೆಯೋದು, ಆ ಪ್ರಿಸ್ಕ್ರಿಪ್ಷನ್ ಬರೆಯೋದಕ್ಕೆ ಒಂದು ಚೀಟಿ ಇಲ್ಲ ಅಂತಂದರೆ ಎಂಥ ದಾರುಣ ಈ ಹಾಸ್ಪಿಟ್ಲಲ್ಲಿ.
ಅದನ್ನು
ಆ ಪಾಪ ಅವರು ಆ ರಟ್ಟಲ್ಲಿ, ಆ ಮೆಡಿಸಿನ್ ರಟ್ಟಲ್ಲಿ ಬರೆದು ಬರೆದು ಕೊಡ್ತಾರಲ್ಲ, ಇಂಥ ದಾರುಣ DHO ಆದವರು ಅರ್ಥ ಮಾಡ್ಕೊಬೇಕು. ತಾಲೂಕು ಆಡಳಿತಗಳು ಯಾರಿದೆ, ಆರೋಗ್ಯ ಇಲಾಖೆಯವರು.
ಈಗ ಈ ವಿಷಯದಲ್ಲಿ ನಾನು ಇನ್ನೂ ಹೆಚ್ಚಿಗೆ ಮಾತಾಡೋದು ಅಂದರೆ, ಇಲ್ಲೇ ಜಿಲ್ಲೆ ಉಸ್ತುವಾರಿ ಆದವರು ಡಾಕ್ಟ್ರ್ ಆದವರು ಮಾದೇವಪ್ಪನವರು, SC ಮಾದೇವಪ್ಪನವರು ಈ ಕ್ಷೇತ್ರದಲ್ಲಿ 3-4 ಥರ ಪ್ರತಿನಿಧಿಸ್ತಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದಾರೆ. ಯಾರು DHO ಇದ್ದಾರೆ ಅವ್ರಿಗೆ ಇವ್ರಿಗೆ ಏನು ಬೇಕು ಅನುಕೂಲತೆ, ಮೆಡಿಷನಲ್ಲಿ ಆಗಲಿ, ಇಂಜೆಕ್ಷನಲ್ಲಿ ಆಗಲಿ, ಮತ್ತು ಅವರು ಯಾರು ಅವ್ರ ಮೇಲೆ ಅಲಿಗೇಷನ್ ಹೇಳ್ತಾರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು, ಪೊಲೀಸ್ನವ್ರಿಗೆ ಇಂಟಿಮೇಷನ್ ಕೊಡಬೇಕು.
ಹ್ಞೂ, ಹೌದು ಹೌದು
ಜಿಲ್ಲಾ ಉಸ್ತುವಾರಿ ಆದ್ದರಿಂದ ಎಲ್ಲ ಪವರ್ ಅದ ಅವ್ರಿಗೆ.
ಹೌದು
ಇಂಥ ಡಾಕ್ಟ್ರು ಉಳಿಸ್ಕೊಂಡ್ರೆ ಅವ್ರಿಗೂ ಮುಂದಿನ ಬಾರಿ ಚುನಾವಣೆಗೆ ಶಕ್ತಿ ತುಂಬ್ತಾರೆ.
ಹೌದು,
ಆದ್ದರಿಂದ ಇಂಥವ್ರು ಉಳಿಸ್ಕೋಬೇಕು. ಇಂಥವ್ರು ಉಳಿಸ್ಕೊಂಡು ಸಾಮಾನ್ಯ ರೋಗಿಗಳಿಗೆ ಮತ್ತು ಬರುವಂಥ ಬಡ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಅವರಲ್ಲೂ ನಾವು ಮನವಿ ಮಾಡ್ತೀವಿ.
ಖಂಡಿತ. ಯಾಕೆಂದರೆ ಇದು ಜನಾಭಿಪ್ರಾಯ ಕಲೆಕ್ಟ್ ಮಾಡ್ತಿರೋಂಥದ್ದು. ಹಾಗಾಗಿ ಸಾರ್ವಜನಿಕರು ಇವತ್ತು ಸುಪ್ರೀಮು, ನಿಮಗೆ ಗೊತ್ತಿದೆ, ಸಾರ್ವಜನಿಕ ಹೇಳಿಕೆನೇ ಸುಪ್ರೀಮು. ಯಾವುದೇ ನ್ಯಾಯಾಧೀಶವಾಗಲಿ, ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಲಿ, ಯಾವುದೇ ಒಬ್ಬ ಅಧಿಕಾರಿ ಆಗಲಿ, ಸಾರ್ವಜನಿಕ ಹೇಳಿಕೆ, ಸಾರ್ವಜನಿಕ ಅಭಿಪ್ರಾಯದ ಮುಂದೆ ಇನ್ಯಾವುದೂ ಇಲ್ಲ. ಹಾಗಾಗಿ ಇದೊಂದು ಅದೊಂದು ಆಗಲಿ, ಅವರು ಇಲ್ಲೇ ಇರಲಿ ಅನ್ನೋದು ಒಂದು ಆಶಯ ಸಾರ್ವಜನಿಕವಾಗಿ ನಾನು ನಿಮ್ಮ ಜೊತೆಗೆ ಸೇರಿಕೊಂಡು ಇದೊಂದು ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡಿದ್ದೀನಿ ಸೀನಣ್ಣ.
ನಮ್ಮದು ಸರ್ವ ಸಮ್ಮತ ಇದಪ್ಪ, ಅವ್ರು ಇರಲಿ, ಮುಂದೆ ಇಲ್ಲೇ ಸೇವೆ ಸಲ್ಲಿಸಲಿ, ಅವ್ರು ಸಂತೋಷದಿಂದ ನಿವೃತ್ತಿ ಆಗಲಿ.
ಓಕೆ.
ಇನ್ನೂ ಹೆಚ್ಚಿಗೆ ಏನಾರ ಸೇವೆ ಕೊಡಬೇಕು ಅಂತ ಅಂದ್ರೆ ಮುಂದುವರಿಸಲಿ ಅವರು.
ಅಲ್ಲ, ಇವರು ಎತ್ತಂಗಡಿ ಮಾಡೋದಾದ್ರೆ ನಾವು ಹೋರಾಟ ಮಾಡೋದಂತೂ ಖಂಡಿತ. ನಾವೆಲ್ಲ ಹೋರಾಟಗಾರರೇ, ಜೊತೆಗೆ ಮಾಧ್ಯಮದಲ್ಲಿ ಇದ್ಕೊಂಡು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಆಯಿತಾ? ನಮ್ಮನೆಗೆ ನಾವು ಮಾಡ್ಕೊತಾ ಇಲ್ಲ.
ಯಾವುದೇ ಹೋರಾಟಕ್ಕೂ ನಮ್ಮದು ಸಮ್ಮತಿ ಇದೆ, ಆ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತೇನೆ.
thank you, thank you ಅಣ್ಣ.